ವಿದ್ಯಾಭ್ಯಾಸಕ್ಕೆ ಕೊಡಬೇಕಾಗಿರ್ತಕ್ಕಂಥ ಪ್ರೋತ್ಸಾಹದ ಮನೋಭಾವ ಉತ್ಕೃಷ್ಟವಾಗಿ ಬೆಳೆಯಿತು. ಅಂದಿನ ವಿದ್ಯಾರ್ಥಿಗಳು ತದನಂತರ ನಾಡಿನ ದೊಡ್ಡ ಸ್ಥಾನಮಾನಗಳನ್ನು ಗಳಿಸಿದ ವ್ಯಕ್ತಿಗಳು ಹೇಳ್ತಾ ಇದ್ದಿದ್ದು, ಸ್ವಾಮಿಗಳು ಸ್ವಂತ ನಿಂತು ಮಕ್ಕಳಿಗೆ ಎಣ್ಣೆ ಹಾಕಿಸೋದು, ತಲೆಗೆ ಸ್ನಾನ ಮಾಡಿ ಅಂತ ಹೇಳೋದು, ಹಬ್ಬ ಹರಿದಿನಗಳಲ್ಲಿ ಊಟಕ್ಕೆ ತಾವೇ ನಿಂತು ಬಡಿಸೋದು, ಅದಕ್ಕೊಂದು ಸ್ಪರ್ಧೆ ಹಚ್ಚೋದು, ಇಷ್ಟು ಹೋಳಿಗೆ ತಿಂದರೆ ಇಷ್ಟು ನಿಮಗೆ ಇನ್ನೊಂದೇನೋ ಬಹುಮಾನ ಕೊಡ್ತೀವಿ ಅಂತ ಹೇಳಿ, ಈ ರೀತಿಯಾಗಿರ್ತಕ್ಕಂಥ ಒಂದು ವಿಧವಾದ ಮನೋಲ್ಲಾಸವನ್ನು ಉಂಟು ಮಾಡಿ ಮನಸ್ಸಿಗೆ ಸ್ಪರ್ಶವನ್ನು ತಂದು ಅವರಿಗೆ ಆಗಬೇಕಾಗಿದ್ದ ಪೋಷಣೆಯನ್ನು ಎಲ್ಲವನ್ನೂ ಕೂಡ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಅವರು ಬೆಳೆಸ್ಕೊಂಡು ಬಂದರು. ಶ್ರೀಗಳು ಮಾಡ್ತಿರ್ತಕ್ಕಂಥ ಒಂದು ಸೇವೆಯನ್ನು ನೋಡಿದ ಸುತ್ತಮುತ್ತಲ ಪ್ರದೇಶದ ಜನರು, ನಮ್ಮ ಮಕ್ಕಳನ್ನು ಇವರು ನಮ್ಮ ಮಕ್ಕಳಿಗೂ ಕೂಡ ಮೈಸೂರಿನಲ್ಲಿ ಆಶ್ರಯ ಕೊಡಿ ಅಂತ ಕೇಳುವವರಿದ್ರು. ಮೈಸೂರಲ್ಲಿ ಯಾಕೆ ಕಳಿಸ್ತೀರ ಅವರನ್ನ ಅಲ್ಲೇ ಅಂತ ಹೇಳಿ ಕೆಲವು ದೊಡ್ಡದ ಗ್ರಾಮಾಂತರ ಪ್ರದೇಶದಲ್ಲಿ ಅಲ್ಲಿಯೇ ತಕ್ಕ ಮಟ್ಟಿಗೆ ವ್ಯವಸ್ಥೆಗಳನ್ನು ಮಾಡಿ, ಇತರ ಸೌಲಭ್ಯಗಳನ್ನಲ್ಲದೆ ಶಾಲೆಗಳನ್ನು ಓಪನ್ ಮಾಡಿ, ಶಾಲೆಗಳ ಜೊತೆ ಜೊತೆಯಲ್ಲೇ ಉಚಿತ ವಿದ್ಯಾರ್ಥಿ ನಿಲಯಗಳನ್ನು ಮಾಡಿ ನೂರಾರು ಸಾವಿರಾರು ಗಟ್ಟಲೆ ಮಕ್ಕಳಿಗೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವರು ರೂಪಿಸಿದರು. ಇದು ನಡೀತಾ ಇದೆ, ವಿಜೃಂಭಣೆಯಿಂದ ನಡೀತಾ ಇದೆ. ಅವತ್ತಿನ ದಿವಸ ಅವರು ಎಣಿಸಿದವರಲ್ಲ, ಎಷ್ಟು ಮಾಡಬೇಕು, ಯಾವ ಊಟ ಆಗಬೇಕು, ಎಷ್ಟು ಜನ ಇಟ್ಕೊಳ್ಬೇಕು, ಯಾವ ರೀತಿ ಖರ್ಚು ಮಾಡಬೇಕು, ಎಲ್ಲಿಂದ ಸಂಗ್ರಹಿಸಿ, ಏನಿಲ್ಲ. ವಿಶಾಲವಾದ ಹೃದಯದಿಂದ ಎಲ್ಲರನ್ನೂ ಸಹ ಸ್ವಾಗತಿಸಿದರು. ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ದೈವಿ ಶಕ್ತಿ ಏನಿತ್ತು, ಅದರ ಶಕ್ತಿ, ಅದರ ಬಲದಿಂದ ಇನ್ನು ಹೆಚ್ಚು ಹೆಚ್ಚು ಸಹಕಾರಗಳು ಬರೋದಕ್ಕೆ ಸಾಕಾಯಿತು. ಆಯಾ ಸ್ಥಳದಲ್ಲಿರ್ತಕ್ಕಂಥ ಮುಖಂಡರನ್ನೇ ಆ ಶಾಲೆಗಳನ್ನ, ಹಾಸ್ಟೆಲ್ಗಳನ್ನ ಅವರದೇ ಆ ರೀತಿಯಲ್ಲಿ ನೋಡಿಕೊಂಡು ನಿರ್ವಹಣೆ ಮಾಡಿ ಸಹಕರಿಸಲು ಶುರು ಮಾಡಿದರು. ಇದು ಅದ್ಭುತವಾಗಿರ್ತಕ್ಕಂಥ ವ್ಯವಸ್ಥೆಯಾಗಿ ಇವತ್ತಿನ ದಿವಸ ಸಾವಿರಾರು, ಹೆಚ್ಚು ಕಡಿಮೆ ಲಕ್ಷನೇ ಇರ್ಬೋದು ವಿದ್ಯಾರ್ಥಿಗಳು ಪುತ್ತೂರು ಶ್ರೀಮಠದ ಸಂಸ್ಥೆಗಳಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಅದರ ಗುಣಮಟ್ಟ ಎಷ್ಟು ಅಂತ ಹೇಳಿದ್ರೆ, ಮಕ್ಕಳಿಗೆ ಸರಿಯಾದ ಮಟ್ಟದಲ್ಲಿ ಹಾಲು ಕೊಡ್ತಕ್ಕಂಥದ್ದು, ತರಕಾರಿ ಕೊಡ್ತಕ್ಕಂಥದ್ದು, ಪೌಷ್ಟಿಕವಾಗಿರ್ತಕ್ಕಂಥ ಪ್ರೋಟೀನ್ ರಿಚ್ ಕಾಳು ಅದು ಇರುತ್ತೆ. ಇವೆಲ್ಲವನ್ನು ಕೂಡ ಶ್ರೀಗಳು, ಈಗಿನ ಶ್ರೀಗಳವರು ವೈಯಕ್ತಿಕವಾಗಿ ನೋಡಿಕೊಂಡು ಆ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ.
ಆತ್ಮೀಯರೇ, ಈಗ
ಮಾಡುವ ಮೂಲಕ.
ಸರ್, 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 ಈ ಕಡೆ ನೋಡಿ ಸರ್, ಸರ್.
ಹೇಳಿದ್ರೆ ಯಾರ್ಯಾರು ಎಲ್ಲೆಲ್ಲಿ ಮರ ಬೀಳ್ತದೋ, ಯಾರು ಮೃತಪಡ್ತಾರೋ, ಯಾರು ಅಪಘಾತಗಳಾಗ್ತಾವೋ ಗೊತ್ತಾಗೋದಿಲ್ಲ. ತಾಪಮಾನ ಹೆಚ್ಚಿಗೆ ಆಗ್ಬಿಟ್ಟಿದೆ, 50 ಡಿಗ್ರಿ ಸೆಂಟಿಗ್ರೇಡ್ ವರೆಗೆ ಹೋಗಿದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಹಜ್ಗೆ ಹೋಗಿದಾಗ 1000 ಜನ ಮೃತಪಟ್ಟಿದ್ದಾರೆ ಅಂತ ಬಂತು ವರದಿ. ದೆಹಲಿಯಲ್ಲಿ ಸುಮಾರು ನೂರಾರು ಜನ ನಿರಾಶ್ರಿತರೆಲ್ಲರೂ ಆ ತಾಪಮಾನದಿಂದ ಹೀಟ್ ವೇವ್ನಿಂದ ಮೃತಪಟ್ಟಿದ್ದಾರೆ ಅಂತ ಹೇಳಿ ಬಂತು. ಇದೆಲ್ಲ ಮಾಧ್ಯಮದಲ್ಲಿ ಬಂದಂಥದ್ದು. ಅದು ಟಿಪ್ ಆಫ್ the iceberg ಇದ್ದಾಗೆ ಬಹಳ ಸಣ್ಣದು. ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನ ಮೃತಪಟ್ಟಿದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತೇನು ಯಾವ ರೀತಿಯಲ್ಲಿ ಆಹಾರದಲ್ಲಿ ಮಾಲಿನ್ಯ, ಗಾಳಿಯಲ್ಲಿ ಮಾಲಿನ್ಯ, ನೀರಿನಲ್ಲಿ ಮಾಲಿನ್ಯ, ಶಬ್ದ ಮಾಲಿನ್ಯ, ಇವೆಲ್ಲ ಮಾಲಿನ್ಯದಿಂದ ಏನೇನು ರೋಗಗಳು ಬರ್ತವೆ. ಡೆಂಗ್ಯೂ ಬರ್ತಾ ಇದೆ, ಚಿಕನ್ ಗುನ್ಯಾ ಆಯಿತು, ಹಿಂದೆ ಏನಾಯಿತು, ಹಿಂದೆ ಕೊರೋನಾ ಬಂತು, ಆಕ್ಸಿಜನ್ ಕೊರತೆಯಿಂದ ಸುಮಾರು ಜನ ಸತ್ತೋಗ್ಬಿಟ್ಟಿದ್ದಾರೆ. ಇವೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ನಾವು ಪರಿಸರ ಬಗ್ಗೆ ಪ್ರಕೃತಿ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಬಹಳ ಮುಖ್ಯವಾದ ಒಂದು ಅಂತ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಅದರ ಬಗ್ಗೆ ಅರಿವು ಮೂಡಿಸುವಂಥದ್ದು, ಜಾಗೃತಿ ಮೂಡಿಸುವಂಥದ್ದು, ಮರ ಬೆಳೆಸುವಂಥದ್ದು, ಅರಣ್ಯ ಕ್ಷೇತ್ರ ಸಂರಕ್ಷಣೆ ಮಾಡುವಂಥದ್ದು, ಸ್ವಚ್ಛತೆ ಕಾಪಾಡುವಂಥದ್ದು, ಇವತ್ತು ಎಲ್ಲೆಲ್ಲಿ ಇವೆಲ್ಲವೂ ಮಾಡುವಂಥದ್ದು. ಇರುವಂಥದ್ದೇನು ಒಂದೇ ಭೂಮಿ ಇದೆ, ಮತ್ತೊಂದಿದೆಯಾ? ಮತ್ತೊಂದು ಭೂಮಿ ತರಲಿಕ್ಕೆ ಆಗೋದಿಲ್ಲ. ಇದು ಒಂದು ಭೂಮಿ ನಾವು ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಆರೋಗ್ಯಕರವಾದಂತಹ ಭೂಮಿಯನ್ನು ಹಸ್ತಾಂತರ ಮಾಡಿದ್ರೆ ಇವತ್ತು ಎಲ್ಲರೂ ಅವರಿಗೆ ಕೊಂಡಾಡ್ತಾರೆ, ಇಲ್ಲದಿದ್ದರೆ ಶಾಪ ಹಾಕ್ತಾರೆ ಅಷ್ಟೇ. ಮುಂದಿನ ಪೀಳಿಗೆಗೆ ನಾವು ಇವತ್ತು ಉತ್ತಮ ಆಗಬೇಕು, ಒಳ್ಳೇದಾಗಬೇಕು ಅನ್ನೋಂಥದ್ದು ಆಲೋಚನೆ ಮಾಡಬೇಕು ಅಂತ ಹೇಳಿದ್ರೆ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಬೇಕು. ಬ್ಯಾಂಗ್ಳೂರು ನೋಡಿ, ಈಗ ಕಾಂಕ್ರೀಟ್ ಜಂಗಲ್ ತರ ಆಗಿಬಿಟ್ಟಿದೆ. ಇಲ್ಲಿ ಪ್ರಕೃತಿ ಪರಿಸರದ ಬಗ್ಗೆ ಬಹಳಷ್ಟು ಅನೇಕ ರೀತಿಯಲ್ಲಿ ಇವತ್ತು ಲೋಪಗಳಾಗಿದೆ. ಕಾರಣ ಸತತವಾಗಿ ಬಂದಂತಹ ರೀತಿಯಲ್ಲಿ ಮಳೆ ಬಂದರೂ ಕಷ್ಟ, ಇವತ್ತು ಕುಡಿಯೋ ನೀರಿಗೂ ಕಷ್ಟ, ಇವತ್ತು ಶಬ್ದ ಮಾಲಿನ್ಯ ಎಲ್ಲೋ ನಡೀತಾ ಇದೆ. ಈ ಮುಂದೆ ಗಣೇಶೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ, ಬಹಳಷ್ಟು ಕಡೆ ಬಹಳ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತೀವಿ. ಆದರೆ POP Ganesh ಉಪಯೋಗ ಮಾಡೋದ್ರಿಂದ ಪರಿಸರಕ್ಕೆ ಏನು ಹಾನಿ ಆಗ್ತದೆ, ಜಲಚರಗಳು ಸತ್ತು ಹೋಗ್ತವೆ. POP Ganesh ಹೋಗಿ ನೀರಿನಲ್ಲಿ ನಾವು ವಿಸರ್ಜನೆ ಮಾಡಿಬಿಟ್ರೆ ಅದರಲ್ಲಿರುವಂತಹ ಏನು ಕೆಮಿಕಲ್ ಇದೆ, ನೀರಲ್ಲಿ ನೀರಾಗೋದಿಲ್ಲ, ಮಣ್ಣಲ್ಲಿ ಮಣ್ಣಾಗೋದಿಲ್ಲ. ಇವತ್ತು ಆ ರೀತಿಯಲ್ಲಿ ಮಣ್ಣಿನ ಗಣೇಶ್ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಮಕ್ಕಳು ಆ ಸಂಕಲ್ಪ ಮಾಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಈ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಏಕಬಳಕೆ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತ ಹೇಳಿದ್ದಾರೆ, ಆದರೆ ಬಹಳಷ್ಟು ಜನ ಉಪಯೋಗ ಮಾಡ್ತೀವಿ. ಪ್ಲಾಸ್ಟಿಕ್ ಹಂಗೆ ಇದೆ. ಪ್ಲಾಸ್ಟಿಕ್ ಬಳಕೆ ಮಾಡೋದ್ರಿಂದ ಅದು ಇವತ್ತು ಬಹಳ ಕೆಮಿಕಲ್ ಇದ್ರೆ ಕ್ಯಾನ್ಸರ್ಸ್ ಇರುತ್ತೆ, ಅದು ಎಲ್ಲಾದ್ರೂ ಸುಟ್ಟಾಕ್ಬಿಟ್ರೆ, ಅದನ್ನು ತಿಂದ್ಬಿಟ್ಟು ಅಂತ ಹೇಳಿದ್ರೆ ಎಲ್ಲಾದ್ರೂ ನೀರಿನಲ್ಲಿ ಹಾಕ್ಬಿಟ್ರೆ ಇವತ್ತು ಎಲ್ಲ ಪಶು ಸಂಪತ್ತು ಹಾಳಾಗ್ತದೆ, ದನಗಳು ಕರುಗಳು ಇವತ್ತೆಲ್ಲ ಸತ್ತು ಹೋಗ್ಬಿಡ್ತವೆ. ಹೀಗಾಗಿ ಪ್ಲಾಸ್ಟಿಕ್ ಉಪಯೋಗ ಮಾಡಬಾರ್ದು, ಬೇರೆ ರೀತಿಯಲ್ಲಿ ಜೈವಿಕವಾಗಿ ಇರುವಂತಹ ಒಂದು ವಸ್ತುಗಳನ್ನು ಉತ್ಪನ್ನಗಳನ್ನು ಉಪಯೋಗ ಮಾಡಬೇಕು ಅನ್ನುವಂಥದ್ದು. ಇವತ್ತು ಎಲ್ಲವೂ ಪಟಾಕಿ ನಾವು ನೋಡ್ತೀವಿ, ಈಗ ದೀಪಾವಳಿ ಬರುತ್ತೆ, ಇವತ್ತು ಆ ಪಟಾಕಿ ಶಬ್ದ ಮಾಲಿನ್ಯದಿಂದ ಏನಾಗ್ತಾ ಇದೆ ನೋಡಿದ್ವಿ, ಎಷ್ಟು ಜನ ಕಣ್ಣುಗಳು ಹೋಗ್ತಾ ಇದ್ದಾವೆ. ಪರಿಸರ ಸ್ನೇಹಿ ಪಟಾಕಿಗಳು ಉಪಯೋಗ ಮಾಡಬೇಕು ಅನ್ನುವಂಥದ್ದು. ಇವೆಲ್ಲವೂ ಅನೇಕ ಪರಿಸರಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಿದಾವೆ, ಮುಂದಿನ ಪೀಳಿಗೆಗೆ ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿಯೂ ಇವತ್ತು ಪ್ರತಿಯೊಂದು JSS ಶಿಕ್ಷಣ ಸಂಸ್ಥೆ ಅನೇಕ ಇವತ್ತು ಶಾಲೆ ಕಾಲೇಜುಗಳು ಈ ಒಂದು ಸಭೆಯಲ್ಲಿ ಸಾಂಕೇತಿಕವಾಗಿ ಸಹಿತ ತಾವೆಲ್ಲ ಭಾಗವಹಿಸ್ತಾ ಇದ್ದೀರಿ. ಈ ವಿಷಯದ ಬಗ್ಗೆ ಹೆಚ್ಚಿನ ಒಂದು ಗಮನ ತಾವೆಲ್ಲ ಹರಿಸಬೇಕು. ಸರ್ಕಾರ ಇವತ್ತು ಪರಿಸರ ಪ್ರಕೃತಿ ಸಂರಕ್ಷಣೆಗೆ ನಾವೆಲ್ಲರೂ ಬದ್ಧರಾಗಿದ್ದೇವೆ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾ, ಏನಿವತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸೇವೆಯಲ್ಲಿ ವಿಶೇಷವಾಗಿ ಏನು ನಮ್ಮ ಬಡ ಮಕ್ಕಳಿದ್ದಾರೆ, ರೈತರ ಮಕ್ಕಳಿದ್ದಾರೆ, ಅವರಿಗೆ ಆಶ್ರಯ ಕೊಟ್ಟು, ಅನ್ನ ಕೊಟ್ಟು, ಅವರಿಗೆ ಶಿಕ್ಷಣ ಕೊಟ್ಟು, ಅವರಿಗೆ ಸಂಸ್ಕಾರ ಕೊಟ್ಟು, ಅವರಿಗೆ ಉತ್ತಮವಾಗಿ ಅವರು ಸಮಾಜದಲ್ಲಿ ಬೆಳೆಯುವಂತಹ ರೀತಿಯಲ್ಲಿ ಮಠಮಾನ್ಯಗಳು ತಮ್ಮ ಕೊಡುಗೆ ಕೊಟ್ಟಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಸುತ್ತೂರು ಸಂಸ್ಥಾನ ಮಠ ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳವರು, ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಇಲ್ಲಿರುವಂತಹ ಎಲ್ಲ ಮಹಾಸ್ವಾಮಿಗಳ ಏನೊಂದು ಕೊಡುಗೆ ಇದೆ, ಅದನ್ನು ಸ್ಮರಿಸಿ ಅವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಇಂಥ ಒಂದು ಪವಿತ್ರವಾದಂತಹ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ದಕ್ಕಾಗಿ ಅದು ನನ್ನ ಸೌಭಾಗ್ಯ ಅಂತ ಹೇಳಿ ತಿಳಿದುಕೊಂಡು ಇವತ್ತು ಬಂದಂತಹ ಪೂಜ್ಯರಿಗೆ ಮತ್ತು ಸೋಮಶೇಖರ್ ಅವರು ಬಹಳ ಅತ್ಯಂತ ಉತ್ತಮ ವಾಗ್ಮಿಗಳಾಗಿದ್ದಾರೆ. ಸಾಹಿತ್ಯದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಬಹಳಷ್ಟು ಅರಿತುಕೊಂಡಿದ್ದಾರೆ. ವಿಶೇಷವಾಗಿ ನಾವು ಬೀದರ್ನಲ್ಲಿ, ನಾನು ಬಸವ ಕಲ್ಯಾಣದಿಂದ, ಅಂದರೆ ಕಲ್ಯಾಣ ಕ್ರಾಂತಿ ಏನಾಯಿತು ಬಸವಣ್ಣನವರ ಆ ಕ್ಷೇತ್ರದಿಂದ ಬಂದವನಾಗಿದ್ದು, ಅನುಭವ ಮಂಟಪ ವಿಶೇಷವಾಗಿ ನಮ್ಮಲ್ಲಿ ಪ್ರಜಾಪ್ರಭುತ್ವದ ಪರಿಕಲ್ಪನೆ ಇರುವ ಕೊಟ್ಟಂಥದ್ದು ಏನು ಇಡೀ ವಿಶ್ವಕ್ಕೆ ಮಾದರಿಯಾದಂಥ ಮೊದಲನೇ
ಪಾರ್ಲಿಮೆಂಟ್ ಅಂತ ಹೇಳ್ತೀವಿ. ಅಂತ ಅನುಭವ ಮಂಟಪ ಸುಮಾರು 600 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಮಾಡ್ತಾ ಇದ್ದೀವಿ. 770 ಏನು ನಮ್ಮ ಶರಣರಿದ್ದಾರೆ, ಅವರ ಚರಿತ್ರೆ, ಅವರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಇಟ್ಕೊಂಡು ಬಹಳ ಉತ್ತಮ ರೀತಿಯಲ್ಲಿ ಅನುಭವ ಮಂಟಪ ಕಾಮಗಾರಿ ನಡೀತಾ ಇದೆ. ಅದು ಬರುವ ಮುಂದಿನ ವರ್ಷ 2025 ಡಿಸೆಂಬರ್ ಒಳಗಾಗಿ ಮುಗಿಸ್ಬೇಕು ಅನ್ನುವಂಥದ್ದು ನಮ್ಮ ಮುಖ್ಯಮಂತ್ರಿ ಆದ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸಂಕಲ್ಪ ಇದೆ. ಉಸ್ತುವಾರಿ ಮಂತ್ರಿಯಾಗಿ ಅಲ್ಲಿ ನಾನು ಅದನ್ನು ಮಾಡುವಂತ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಅದಕ್ಕೆ ಅದು ಒಂದು ಧಾರ್ಮಿಕ, ಆಧ್ಯಾತ್ಮಿಕ, ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸಿ ಕೇಂದ್ರ ಆಗಿ ಅದರಿಂದ ಇವತ್ತೇನು ಒಂದು ರೀತಿಯಲ್ಲಿ ಸೇಡು, ವೈಷಮ್ಯ, ದ್ವೇಷ ಇವೆಲ್ಲವನ್ನೂ ಹೋಗಲಾಡಿ ನಾವೆಲ್ಲರೂ ಸೇರಿ ಏನೊಂದು ಕರ್ನಾಟಕ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥ ರೀತಿಯಲ್ಲಿ ನಾವು ಎಲ್ಲರೂ ಕೂಡಿ ಬೆಳೆದು ಇವತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಥದತ್ತ ಹೋಗೋಣ. ಎಲ್ಲರಿಗೂ ಶುಭ ಆಗಲಿ ಅಂತ ಹೇಳಿ ಹಾರೈಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವರೇ ನಮ್ಮ ಚಿಕ್ಕಪ್ಪನೇ ದೊಡ್ಡಪ್ಪನೇ ಅಲ್ಲ. ಆದರೆ ಅವರು ಸ್ಮರಿಸಿಕೊಳ್ಳುವ ಹಿನ್ನೆಲೆ ಅವರು ತಮಗಾಗಿ ಈ ಪ್ರಪಂಚಕ್ಕೆ ಜನ್ಮ ತಾಳಿ ಬಂದವರಲ್ಲ. ಅವರು ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ. ಹಾಗಾದ್ರೆ ಅವ್ರು ಹೇಗೆ ಬರ್ತಾರೆ? ಅವರು ಬರುವಂತಹದ್ದು ಪುಣ್ಯದ ಭಾರವನ್ನ, ಹೊಣೆಯನ್ನ, ಸೇವಾ ಜವಾಬ್ದಾರಿಯನ್ನು ಹೊತ್ತು ಬರ್ತಾರೆ. ಜ್ಞಾನದ ಮಾರ್ಗದಲ್ಲಿ ಇಡೀ ವಿಶ್ವವನ್ನು ಕರೆದುಕೊಂಡು ಹೋಗ್ತಾರೆ. ಜಗತ್ತಿಗೆ ಮುಕ್ತಿಯ ಅನನ್ಯವಾದಂತಹ ಅನುಭವವನ್ನು ತಂದುಕೊಡ್ತಾರೆ. ಅದಕ್ಕಾಗಿಯೇ ನಾವು ಅವರನ್ನ ಮಹಾತ್ಮರು ಅಂತ ಕರಿತೇವೆ, ಪವಿತ್ರಾತ್ಮರು ಅಂತ ಕರಿತೇವೆ, ಶರಣರು ಅಂತ ಕರಿತೇವೆ, ಸಂತರು ಅಂತ ಕರಿತೇವೆ, ಕ್ರಾಂತಿ ಯೋಗಿಗಳು ಅಂತ ಕರಿತೇವೆ. ಅಂತಹವರ ಸಾಲಿನಲ್ಲಿ ಅನೇಕ ಮಹಾನುಭಾವರು ಈ ಕರ್ನಾಟಕದ ಈ ಪುಣ್ಯ ಭೂಮಿಯಲ್ಲಿ ಜನಿಸಿ ಹೋಗಿದ್ದಾರೆ. ಅಂತಹ ಮಹಾಪುರುಷರ, ಮಹಾಸಂತರ ಸಾಲಿನಲ್ಲಿ ಸೇರುವಂತಹ ಒಂದು ಅನರ್ಘ್ಯ ಆಧ್ಯಾತ್ಮಿಕ ರತ್ನ ಪರಮಪೂಜ್ಯ ರಾಜಗುರು ತಿಲಕ ಡಾಕ್ಟರ್ ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿ. ತಮಗೆಲ್ಲ ಗೊತ್ತಿದ್ದ ಹಾಗೆ 1000 ವರ್ಷಗಳ ಇತಿಹಾಸ ಇದೆ ಈ ಶ್ರೀಮಠಕ್ಕೆ. ಒಮ್ಮೆ ತಲಕಾಡಿನ ರಾಜರು ಮತ್ತು ಚೋಳರ ನಡುವೆ ಸಂಘರ್ಷ ಆಗುತ್ತೆ.
ಆ ಸಂಘರ್ಷದ ಸಂದರ್ಭದಲ್ಲಿ ಶ್ರೋತ್ರಿಯೂರು ಅನ್ನುವ ಸುತ್ತೂರಿಗೆ ಮೊದಲನೇ ಹೆಸರು. ಅಲ್ಲಿ ಇಬ್ಬರೂ ಸಹ ಸಂಘರ್ಷಕ್ಕೆ ಬಂದಾಗ ಅಲ್ಲೊಬ್ಬ ಮಹಾನ್ ಕಾರುಣ್ಯ ನಿಧಿಯಾದಂತಹ ಮಹಾಪುರುಷರು ತಪಸ್ಸು ಮಾಡ್ತಾ ಇರ್ತಾರೆ. ಆ ತಪಸ್ಸಿನ ಪ್ರಭಾವದಿಂದ ಈ ಇಬ್ಬರು ಎರಡೂ ಕಡೆಯ ರಾಜರ ಅಶ್ವಗಳು ಅಲ್ಲಿಯೇ ಸುತ್ತಲಿಕ್ಕೆ ಪ್ರಾರಂಭ ಆಗುತ್ತೆ. ಇದೇನಿದು ದಿವ್ಯಾನುಭಾವ ಅನ್ನುವ ದೃಷ್ಟಿಯಲ್ಲಿ ನೋಡಿದಾಗ ಅಲ್ಲಿ ಸಂತ ಶಿವರಾತ್ರೀಶ್ವರರು, ಭಗವತ್ಪಾದರು, ಆದಿ ಜಗದ್ಗುರುಗಳು ಅಲ್ಲಿ ತಪಸ್ಸನ್ನು ಆಚರಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರು ಹೋದಾಗ ಆ ಪೂಜ್ಯರು ಅವರಿಬ್ಬರಿಗೂ ಸಹ ಸಾಮರಸ್ಯದ, ಸಂಘರ್ಷವಿಲ್ಲದ ಒಂದು ಮಾನವೀಯ ಪಾಠವನ್ನು ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಅವರಿಬ್ಬರು ಸಹ ತಮ್ಮ ಯುದ್ಧದ ಬಯಕೆಯನ್ನು ತೊರಿತಾರೆ. ತೊರೆದು ಪರಮಪೂಜ್ಯ ಶ್ರೀಗಳವರಿಗೆ ಈ ಮಠವನ್ನು ಸ್ಥಾಪನೆ ಮಾಡಬೇಕು ಅನ್ನುವ ಬಿನ್ನಹವನ್ನು ಮಾಡಿಕೊಂಡ ಮೇಲೆ ಅಲ್ಲಿ ಸುತ್ತೂರು ಸಂಸ್ಥಾನ ವೀರಸಿಂಹಾಸನ ಸಂಸ್ಥಾನ ಮಠ ಪ್ರಾರಂಭ ಆಗುತ್ತೆ, ಅಸ್ತಿತ್ವಕ್ಕೆ ಬರುತ್ತೆ. ಅಂದರೆ ಈ ಮಠದ ಉದಯವೇ ದಯೆ, ಸಾಮರಸ್ಯ, ಮಾನವ ಪ್ರೀತಿ, ಸಂಘರ್ಷವಿಲ್ಲದ ಪ್ರೇಮದ ತಳಹದಿಯ ಮೇಲೆ ಶ್ರೀಮಠ ಸ್ಥಾಪನೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಅನೇಕ ಜಗದ್ಗುರುಗಳು ಶ್ರೀಮಠದ ಪರಂಪರೆಯಲ್ಲಿ ಬಂದು ತಮ್ಮ ದಿವ್ಯವಾದಂತಹ ಸೇವೆಯನ್ನು ಸಲ್ಲಿಸಿ ಹೋಗಿದ್ದಾರೆ. ಅದರಲ್ಲಿ 23ನೆಯ ಜಗದ್ಗುರುಗಳಾದ ಜಗದ್ಗುರು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು 29/8/2016ರಲ್ಲಿ ಅವರ ಜನನ ಆಗುತ್ತೆ. ಅವರ ಈ ಹಿಂದಿನ ಇದ್ದಂತಹ ಮಂತ್ರಪುರುಷರಾದ ಶಿವರಾತ್ರೇಶ್ವರ ಸ್ವಾಮಿಗಳು ಹುಟ್ಟಿದ ಈ ಮಗುವನ್ನು ಕಂಡಾಗಲೇ ಆ ತಂದೆ ತಾಯಿ ಹೇಳ್ತಾರೆ, ಈ ಮಗುವನ್ನು ಮಠಕ್ಕೆ ಸಮರ್ಪಿಸಬೇಕು ಅಂತೇಳಿ. ಆ ಮಗುವಿನ ತೇಜಸ್ಸನ್ನು ಕಂಡು ಈ ಮಗು ಒಂದು ದೊಡ್ಡ ಸಂತನಾಗ್ತಾನೆ ಅಂತ ಆಶೀರ್ವಾದ ಮಾಡ್ತಾರೆ. ಅಂತೆಯೇ ಕೇವಲ 12ನೇ ವಯಸ್ಸಿಗೆ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು ಜಗದ್ಗುರುಗಳಾಗಿ ಪಟ್ಟಾಧಿಕಾರವನ್ನು ಸೇವಾ ದೀಕ್ಷೆಯನ್ನು ವಹಿಸಿಕೊಳ್ತಾರೆ. ಆನಂತರ ಆ ಸಂದರ್ಭದ ಹಿನ್ನೆಲೆಯಲ್ಲಿ ಶಿವರಾತ್ರೀಶ್ವರರು ಆ ಮಾರ್ಗದರ್ಶನದಿಂದ ಬೆಳೆದ ಶಿವರಾತ್ರಿ ರಾಜೇಂದ್ರರು ಹೆಚ್ಚಿನ ಶಿಕ್ಷಣ ಪಡ್ಕೊಳ್ಬೇಕು ಅಂತ ಕಾಶಿಗೆ ಹೋಗ್ಬಿಡ್ತಾರೆ. ಅಲ್ಲಿ ಕಾಶಿಯಲ್ಲಿ ನಮ್ಮ ಮೈಸೂರಿನ ಗೌರಿಶಂಕರ ಮಹಾಸ್ವಾಮಿಗಳು ಬಹಳಷ್ಟು ತಪೋನಿಷ್ಠರು, ಸಂಸ್ಕೃತ ಪಂಡಿತರು. ಅವರ ಹತ್ರ ಹೋಗಿ ನಾನು ಇಲ್ಲಿ ಶಿಕ್ಷಣಕ್ಕಾಗಿ ಬಂದಿದ್ದೇನೆ, ದಯವಿಟ್ಟು ನನ್ನನ್ನು ಸ್ವೀಕರಿಸಿ ಅಂತ ಹೇಳ್ತಾರೆ. ಆದರೆ ಪೂಜ್ಯ ಶಿವರಾತ್ರೀಶ್ವರ ಸ್ವಾಮಿಗಳಿಗೆ ಆತಂಕ ಆಗುತ್ತೆ. ನಾನು ಜಗದ್ಗುರುವಾಗಿ ಪಟ್ಟಾಧಿಕಾರ ನೀಡಿದಂತ ಈ ಮನುಷ್ಯ, ಈ ಸಂತ, ಈ ಜಗದ್ಗುರು ಅಲ್ಲೆಲ್ಲ ಹೋಗಿದ್ದಾನಲ್ಲ ಅಂತೇಳಿ ಅವರು ಸಹ ಅವನನ್ನು ಹುಡುಕೊಂಡು ಹೋದಾಗ ಗೌರಿಶಂಕರ ಸ್ವಾಮಿಗಳ ಮಾತನ್ನು ಹೇಳ್ತಾರೆ, ಶಿವರಾತ್ರಿ ರಾಜೇಂದ್ರರೇ, ನೀವು ಸಂಸ್ಕೃತ ಪಂಡಿತರಾಗಿ ಈ ಸಮಾಜವನ್ನು ಬೆಳಗಬೇಕಾಗಿಲ್ಲ, ಅನಾಥರ ಪಾಲಿಗೆ, ಬಡವರ ಪಾಲಿಗೆ, ನೊಂದವರ ಪಾಲಿಗೆ, ಹಸಿದ ಹೊಟ್ಟೆಯ ಆ ಬಡವರ ಪಾಲಿಗೆ ಆಶಾಕಿರಣ ಆಗಬೇಕು. ನಿಮ್ಮ ಕಾರ್ಯಕ್ಷೇತ್ರ ಕಾಶಿಯಲ್ಲ, ಸುತ್ತೂರಿಗೆ ಹೊರಡಿ ಎನ್ನುವ ಆಜ್ಞೆ ಮಾಡ್ತಾರೆ. ತಂದೆ ಭೀಮಣ್ಣ ಕಂಡ್ರೆ ನಮ್ಮ ಕನ್ನಡ ನಾಡಿನ ಮಹಾನ್ ಸಂತ, ಶರಣ ಸಂತ. ರಾಜಕಾರಣ ಅದಕ್ಕಿಂತಲೂ ಹೆಚ್ಚಾಗಿ ಧರ್ಮ ಮುಖ್ಯ ಅನ್ನುವಂತಹ ಒಂದು ಧೀಮಂತಿಕೆಯನ್ನು ತೋರಿದಂತಹ ಮಹಾನುಭಾವರು ಶತಾಯುಷಿಗಳು. ಅವರ ಸುಪುತ್ರರಾದಂತಹ ಈಶ್ವರ ಖಂಡ್ರೆಯವರು ಅದೇ ಛಲವನ್ನ, ಅದೇ ರೀತಿಯ ಧೀಮಂತ ಕರ್ತೃತ್ವ ಶಕ್ತಿಯಿಂದ ಇವತ್ತು ಇಡೀ ಸಮಾಜದ ಸಂರಕ್ಷಣೆಯನ್ನು ಮಾಡತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಈಗಾಗಲೇ ಪರಿಚಯ ಮಾಡ್ತಾ ಹೇಳಿದಾಗೆ ಅವರೀಗ ಅರಣ್ಯ ಪರಿಸರ ಸಚಿವರಾಗಿದ್ದಾರೆ. ನೀವೆಲ್ಲ ನೋಡಿದ್ದೀರಿ, ಕಳೆದ ಒಂದು ತಿಂಗಳಿಂದ ಅವರ ಕಾರ್ಯವೈಖರಿಯನ್ನು ನೋಡಿ ಇಡೀ ಕರ್ನಾಟಕ ಸಂತಸ ಪಡ್ತಾ ಇದೆ. ಪರಿಸರವನ್ನು ರಕ್ಷಣೆ ಮಾಡುವಲ್ಲಿ, ಅರಣ್ಯವನ್ನು ಸಂರಕ್ಷಣೆ ಮಾಡುವಲ್ಲಿ ದಿಟ್ಟ ಕ್ರಮವನ್ನ ತೆಗೆದುಕೊಳ್ತಾ ಇದೆ.
ಪಬ್ಲಿಕ್ ಶಾಲೆ, ವಿಶೇಷ ಶಾಲೆ.
ಸ್ವಲ್ಪ ನಮ್ಮ ಸ್ವಾರ್ಥಕ್ಕೆ ಬಳಸಿಕೊಳ್ಳೋದಕ್ಕೆ ಅಪೇಕ್ಷೆ ಪಡ್ತೀನಿ. ಯಾರು ಕೂಡ ಅನ್ಯತೆ ಭಾವಿಸಬಾರದು. ವಿಶೇಷವಾಗಿ ನಮ್ಮ ಈಶ್ವರ ಭೀಮಣ್ಣ ಖಂಡ್ರೆಯವರು ಅರಣ್ಯ ಪರಿಸರ ವಿಜ್ಞಾನ ಮತ್ತು ಪರಿಸರ ಖಾತೆ ಸಚಿವರಾಗಿ ನಮ್ಮ ನಡುವೆ ಇವತ್ತು ಉಪಸ್ಥಿತರಿರ್ತಕ್ಕಂಥ ಬಹಳ ಸಂತೋಷ ತರುವಂತ ಸಂಗತಿ. ಅವರು ಬಹಳ ಸಂತೋಷವಾಗಿದೆ ಅಂದ್ರೆ ಪರಿಸರದ ಬಗ್ಗೆ ಅಪಾರ ಕಾಳಜಿಯುತವಾಗಿರ್ತಕ್ಕಂಥ ಮಾತುಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಅಷ್ಟೇ ಅಲ್ಲ, ಈ ಮಳೆಗಾಲದೊಳಗೆ ಅರಣ್ಯ ಮತ್ತು ಮನುಷ್ಯರ ನಡುವೆ ಇರ್ತಕ್ಕಂಥ ಸಂಬಂಧಗಳು ಎಷ್ಟು ಕೆಟ್ಟ ಹೋಗಿದ್ದಾವೆ ಅಂತಂದ್ರೆ ಅದ್ರ ಪರಿಣಾಮಗಳು ನಾವು ಈ ಮಳೆಗಾಲ ಬಹಳ ಕೆಟ್ಟದಾಗಿ ಅನುಭವಿಸ್ತಾ ಇದ್ದೀವಿ. ಅದೆಲ್ಲವನ್ನೂ ಮನಸ್ಸಿನಲ್ಲಿ ಇಟ್ಕೊಂಡು ಅರಣ್ಯ ಪರಿಸರವನ್ನು ರಕ್ಷಣೆ ಮಾಡತಕ್ಕಂಥ ಹಿನ್ನೆಲೆಯಲ್ಲಿ ಯಾರು ನಿಷ್ಠುರ ಆದ್ರೂ ಪರವಾಗಿಲ್ಲ, ನಾನಂತೂ ಆ ಕರ್ತವ್ಯವನ್ನು ನಿರ್ವಹಿಸಲೇಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅತ್ಯಂತ ಶ್ರದ್ಧೆಯಿಂದ ಕರ್ತವ್ಯ ನಿರ್ವಹಣೆ ಮಾಡ್ತಿರುವಂಥ ಸಚಿವರು ನಮ್ಮ ಈಶ್ವರ ಖಂಡ್ರೆ ಅವರು. ಅದಕ್ಕಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ, ಅವ್ರ ವೇದಿಕೆ ಮೇಲೆ ಬಂದ ತಕ್ಷಣ ಒಂದು ಪ್ರಸ್ತಾಪವನ್ನು ಕೇಳಿದೆ. ಮಾರಾಯರ, ನೀವು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಶರಾವತಿ ನದಿ ನೀರನ್ನ ಬೆಂಗಳೂರಿಗೆ ತರಬೇಕು ಅಂತ ಯೋಜನೆ ಹಾಕ್ತಾ ಇದ್ರಂತೆ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಕೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಬುದ್ಧಿ ಯಾವ ಕಾರಣಕ್ಕೂ ಅದು ಆಗುವಂತ ಯೋಜನೆ ಅಲ್ಲ, ಅವೈಜ್ಞಾನಿಕವಾಗಿರ್ತಕ್ಕಂಥ ಯೋಜನೆ. ಪರಿಸರ ಖಾತೆ ಅವರು ನನ್ನ ಮುಂದೆ ಪ್ರಸ್ತಾಪ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಅವರ ಪರಿಸರ ಕಾಳಜಿಗೆ ಮತ್ತೆ ಮತ್ತೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಿಮ್ಮೆಲ್ಲರ ಪರವಾಗಿ ಸಲ್ಲಿಸಿ, ಒಂದು ನಾವು ಮನವಿ ಸಲ್ಲಿಸೋದೇನಪ್ಪ ಅವರಲ್ಲಿ ಅಂತ ಹೇಳಿದ್ರೆ, ಶರಾವತಿ ನದಿ ನೀರು ಬಹಳ ಜನಗಳಿಗೆ ನೋಡುವಂತ, ಸುಮ್ಮನೆ ನೋಡುವಂತ ಜನಗಳಿಗೆ ಏನಾಗುತ್ತೆ, ಶರಾವತಿ ನದಿ ನೀರು ಸಮುದ್ರಕ್ಕೆ ವ್ಯರ್ಥವಾಗಿ ಹೋಗ್ತಾ ಇದೆ ಅನ್ನುವಂತ ಭಾವನೆ ಬರುತ್ತೆ. ಖಂಡಿತವಾಗಿಯೂ ಸಮುದ್ರಕ್ಕೆ ವ್ಯರ್ಥವಾಗಿ ಹೋಗೋದಿಲ್ಲ. ಕಾರಣಕ್ಕೋಸ್ಕರವಾಗಿ ವೇದಿಕೆಯ ಮೂಲಕವಾಗಿ ನಿಮಗೆ ಇಷ್ಟೆಲ್ಲ ಮನವಿಗಳನ್ನು ನಾವು ಮಾಡಿಕೊಳ್ಬೇಕಾಗಿದೆ ಅನ್ನುವಂತ ಒಂದು ಸಂಗತಿಯನ್ನು ನೀವು ಗಮನಕ್ಕೆ ತಗೊಂಡು ಬಂದು, ಇವತ್ತೇನು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು, ಪರಮ ಪೂಜ್ಯ ಜಗದ್ಗುರುಗಳವರು, ರಾಜಗುರು ತಿಲಕ ಅನ್ನುವಂಥ ಒಂದು ಬಿರುದಾಂಕಿತರಾಗಿರ್ತಕ್ಕಂಥ ಒಬ್ಬ ಜಗದ್ಗುರುಗಳು. ಒಂದು ರೀತಿಯಲ್ಲಿ ಮಾತೃ ಸ್ವರೂಪಿಯಾಗಿರ್ತಕ್ಕಂಥ ಜಗದ್ಗುರುಗಳು ಹೇಗಿರ್ತಾರೆ ಅನ್ನೋದಕ್ಕೆ ಅನ್ವರ್ಥವಾಗುವಂತಹ ವ್ಯಕ್ತಿತ್ವ ಯಾರು ಅಂತ ಹೇಳಿದ್ರೆ ಪೂಜ್ಯ ರಾಜೇಂದ್ರ ಜಗದ್ಗುರುಗಳವರು ಅಂತ ಹೇಳಿ ನಾವು ಹೇಳ್ಬೋದು. ಆಮೇಲೆ ಇನ್ನೂ ಮುಂದುವರೆದು ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಒಬ್ಬ ಜಗದ್ಗುರು, ಒಬ್ಬ ಸ್ವಾಮಿಗಳು ಜಗದ್ಗುರು ಆಗ್ಬೇಕು ಅಂದ್ರೆ ಯಾರನ್ನ ನೋಡಿ ಕಲಿಬೇಕು ಅಂತಂದ್ರೆ ಸುತ್ತೂರು ಮಠದ ಜಗದ್ಗುರು ನೋಡಿ ಕಲಿಬೇಕು ಅಂತ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಜಗದ್ಗುರು ಕೇವಲ ಒಂದು ಜನಾಂಗಕ್ಕೆ ಗುರುಗಳಾಗಿರಲ್ಲ, ಜಗದ್ಗುರು ಕೇವಲ ಒಂದು ಮತಪಂಥಕ್ಕೆ ಗುರು ಆಗಿರೋದಿಲ್ಲ. ಜಗದ್ಗುರು ಅಂತೇಳಿ ಅನ್ನಿಸ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ, ಜಗದ್ಗುರು ನಿಜಾರ್ಥದಲ್ಲಿ ಆಗಬೇಕು ಅಂತ ಹೇಳಿದ್ರೆ ಜಗತ್ತಿನ ಸಮಸ್ತರಿಗೂ ಕೂಡ ಗುರುಗಳಾಗುವಂತಹ ಒಂದು ನಡೆನುಡಿಗಳನ್ನು ಅಳವಡಿಸಿಕೊಂಡಿದ್ದಾಗ ಮಾತ್ರ ಜಗದ್ಗುರು ಒಂದು ಬೆಲೆ ಬರುತ್ತೆ ಮತ್ತು ಅನ್ವರ್ಥವಾಗುತ್ತೆ. ಆ ನಿಟ್ಟಿನಲ್ಲಿ ಜಗದ್ಗುರು ಅನ್ನುವಂತಹ ಅಭಿಧಾನಕ್ಕೆ ಅನ್ವರ್ಥವಾಗಿ ಬದುಕಿ ತೋರಿಸಿರ್ತಕ್ಕಂಥ ಮಹಾನುಭಾವರು ಪೂಜ್ಯ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು. ಒಂದು ರೀತಿಯಲ್ಲಿ ಅವ್ರ ಬಗ್ಗೆ ನಮ್ಮ ಸಿ ಸೋಮಶೇಖರ್ ಅವರು ಅವ್ರದ್ದು ಜನ್ಮದಿನಾಚರಣೆಗೆ ತಾವು ದಯಮಾಡಿಸಬೇಕು ಬುದ್ಧಿ, ಅವ್ರ ಜಯಂತಿಯ ಆಚರಣೆಯ ಸಾನ್ನಿಧ್ಯ ವಹಿಸಿಕೊಳ್ಳಬೇಕು ಬುದ್ಧಿ ಅಂತ ಹೇಳಿ ಭಿನ್ನ ಮಾಡಿಕೊಂಡಾಗ, ಆಮೇಲೆ ಹೌದಪ್ಪ, ಅಷ್ಟು ದೊಡ್ಡ ಪುಣ್ಯಾತ್ಮರ ಒಂದು ಜಯಂತಿ ಒಳಗೆ ಸಾನ್ನಿಧ್ಯ ವಹಿಸಿಕೊಳ್ಳುವಂತ ಯೋಗ್ಯತೆ ಏನಿದೆ ನಮಗೆ ಅನ್ನೋದು ನಮಗೆ ಮೊದಲಿಗೆ ಶುರುವಾಯ್ತು. ಯಾಕೆಂದ್ರೆ ಅವ್ರು ನಡೆದಿರ್ತಕ್ಕಂಥದ್ದು ಹೆದ್ದಾರಿ, ನಾವೀಗ ಅಂಬೆಗಾಲಿಡ್ತಾ ಇರ್ತಕ್ಕಂಥ ಸಣ್ಣವರು, ಇಂಥವ್ರನ್ನ ಕರೆದು ಈ ವೇದಿಕೆ ಮೂಲಕವಾಗಿ ಅವರ ಒಂದು ಜಯಂತಿ ಸಾನ್ನಿಧ್ಯವನ್ನು ಕೊಡೋದ್ರ ಮೂಲಕ ಒಂದು ರೀತಿಯಲ್ಲಿ ನಮಗೂ ಒಂಥರ ಮುಜುಗರವನ್ನು ಉಂಟು ಮಾಡಿದ್ದಲ್ಲದೆ, ನಿಮ್ ದೊಡ್ಡ ಬುದ್ಧಿ, ನಿಮ್ ಬಹಳ ದೊಡ್ಡ ಜವಾಬ್ದಾರಿ ಇದೆ, ನಿಮ್ಮ ಕಣ್ಣು ಮುಂದಿರ್ತಕ್ಕಂಥ ಮಾದರಿಗಳು ಇಂಥವು, ಸಮಾಜ ನೋಡ್ತಿರ್ತಕ್ಕಂಥದ್ದು ಇಂಥ ಗುರುಗಳನ್ನ ಕಿಂಚಿತ್ತಾದ್ರೂ ನಿಮ್ಮಂಥ ಗುರುಗಳು ಅವ್ರ ದಾರಿಗಳು ನಡೆಯುವಂಥ ಸಂಕಲ್ಪ ಮಾಡಬೇಕು ಅನ್ನುವಂಥ ಒಂದು ಮಾತನ್ನು ಹೇಳೋಕ್ಕೋಸ್ಕರವಾಗಿ ಈ ಕಾರ್ಯಕ್ರಮಕ್ಕೆ ಕರೆದರೆ ಅಂತ ನಾನು ಭಾವಿಸ್ಕೊಳ್ತೀನಿ. ಆ ಹಿನ್ನೆಲೆಯಲ್ಲಿ ಆ ಪೂಜ್ಯರ ವ್ಯಕ್ತಿತ್ವದ ಕುರಿತಾಗಿ ಚಿಂತನೆ ಮಾಡ್ತಾ ಇರಬೇಕಾದ್ರೆ ಇಷ್ಟು ದೊಡ್ಡ ಸಾಧನೆಗಳನ್ನು ಮಾಡುವುದಕ್ಕೆ ಅವರಿಗೆ ಪ್ರೇರಣೆ ಆಗಿದ್ದೇನು ಅಂತ ನಾನು ಯೋಚನೆ ಮಾಡ್ತಿದ್ದೆ. ನನಗೆ ಅನಿಸಿದ್ದು ಬಸವಾದಿ ಶರಣರ ದಾಸೋಹದ ಪರಿಕಲ್ಪನೆ. ನನಗೆ ಒಂದು ವಚನ ನೆನಪಾಗ್ತಾ ಇತ್ತು ಪೂಜ್ಯರ ಒಂದು ಕುರಿತಾಗಿ. ಆ ವಚನ ಪ್ರಭುದೇವರ ವಚನ ಬಹಳ ಚೆನ್ನಾಗಿದೆ. ಹಿಂದಣ ಅನಂತವನ್ನು ಮುಂದಣ ಅನಂತವನ್ನು ಒಂದು ದಿನ ಒಳಗೊಂಡಿತ್ತು ನೋಡ, ಆ ಒಂದು ದಿನವನ್ನು ಒಳಗೊಂಡು ಮಾತಾಡುವ ಮಹಾತ್ಮನ ಕಂಡು ಬಲ್ಲವರಾರಯ್ಯ. ಆದ್ಯರು ವೇದ್ಯರು ಅನಂತ ಹಿರಿಯರು ಲಿಂಗದಂತುವ ನರಿಯದೇ ಹೋಗರು ಗುಹೇಶ್ವರ ಅಂತೇಳಿ ಪ್ರಭುದೇವರ ಒಂದು ವಚನ. ಈ ವಚನ ಎಷ್ಟು ಅದ್ಭುತವಾದ ಅರ್ಥವನ್ನು ನಮಗೆ ಕೊಡ್ತಾ ಇದೆ ಅಂದ್ರೆ, ಈ ಒಂದು ದಿನ ಅನ್ನುವಂಥದ್ದು ಅಥವಾ ಈ ಕ್ಷಣ ಅನ್ನುವಂಥದ್ದು ಅಥವಾ ಇನ್ನೂ ಸರಳವಾಗಿ ಹೇಳೋದ್ರೆ ಪ್ರೆಸೆಂಟ್ ಅನ್ನುವಂಥದ್ದು, ಈ ಕ್ಷಣ ಅನ್ನುವಂಥದ್ದು ಎಷ್ಟು ಮಹತ್ವದ್ದು, ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಪ್ರಭುದೇವರು ಹೇಳ್ತಾರೆ, ಹಿಂದಣ ಅನಂತವನ್ನು ಮುಂದಣ ಅನಂತವನ್ನು ಒಂದು ದಿನ ಒಳಗೊಂಡಿತ್ತು ಅಂತ ಹೇಳ್ತಾರೆ. Infinite of past, infinite of future, ಇವೆರಡನ್ನೂ ಕೂಡ ಸೇರಿಸಿರ್ತಕ್ಕಂಥದ್ದು ಈ ಕ್ಷಣ. ಯೋಚನೆ ಮಾಡಿ, ಈ ಕ್ಷಣ ನಾವು ಬದುಕಿದ್ದೀವಿ ಅಂತಂದ್ರೆ ಎಷ್ಟು ಅದ್ಭುತವಾದ ಕ್ಷಣಗಳು ಬದುಕ್ತಾ ಇದ್ದೀವಿ.
ಸರ್, ಇಲ್ಲಿ ನೋಡಿ ಸರ್.
ಕರ್ನಾಟಕ ಸರ್ಕಾರ ಇವರಿಗೂ ಕೂಡ ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕ.